ಕತ್ವಾಡಿಪುರ ಸಂಪೂರ್ಣ ಜಲಾವೃತ, ರಸ್ತೆ ಸಂಪರ್ಕ ಬಂದ್. ನಂಜನಗೂಡು ಪಟ್ಟಣದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಕತ್ವಾಡಿಪುರ ಎಂಬ ಗ್ರಾಮದಲ್ಲಿ ಓಡಾಡುವ ರಸ್ತೆಯ ಮಧ್ಯದಲ್ಲಿ ನೀರು ತುಂಬಿ ಹರಿಯುತ್ತಿರುವುದರಿಂದ ಊರಿಗೆ ಓಡಾಡಲು ಸರಿಯಾದ ಮಾರ್ಗ ಬಂದ್ ಆಗಿದೆ. ಇನ್ನು ನೀರು ಬಂದಾಗಿಂದ ಅಲ್ಲಿನ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇನ್ನು ಕೇರಳದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಎಚ್ ಡಿ ಕೋಟೆ ತಾಲೂಕಿನ ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು, ಜಲಾಶಯದಿಂದ ಕಪಿಲಾ ನದಿಗೆ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗುತ್ತಿದೆ. ಇನ್ನು ಇದರಿಂದಾಗಿ ನಂಜನಗೂಡಿನ ಕಪಿಲಾ ನದಿ ಸಂಪೂರ್ಣ ತುಂಬಿ ಹರಿಯುತ್ತಿದ್ದು, ನಂಜನಗೂಡು ತಾಲೂಕಿನ ಕತ್ವಾಡಿಪುರ ಸಂಪೂರ್ಣ ಜಲಾವೃತಗೊಂಡಿದೆ. ಇನ್ನು ಜಲಾವೃತಗೊಂಡ ಹಿನ್ನೆಲೆಯಲ್ಲಿ ಗ್ರಾಮದ ಜನರು ಹೊರಗಡೆ ಎಲ್ಲೂ ಹೋಗದಂತೆ ದ್ವೀಪದಂತಾಗಿದೆ. ಇನ್ನು ಇದರಿಂದಾಗಿ ಗ್ರಾಮದಲ್ಲಿ ಕುಡಿಯುವ ನೀರು, ವಿದ್ಯುತ್ ಸಂಪರ್ಕ ಹದಗೆಟ್ಟಿದೆ. ಅದರಿಂದಾಗಿ ಸಂಬಂಧಪಟ್ಟ ಅಧಿಕಾರಿಗಳಾದ ತಹಸೀಲ್ದಾರ್, ವಿದ್ಯುತ್ ಇಲಾಖೆಯವರು, ನೀರು ಸರಬರಾಜು ಇಲಾಖೆಯ ಅಧಿಕಾರಿಗಳು ಇತ್ತ ಗಮನಹರಿಸಿ ಗ್ರಾಮದ ಜನರಿಗೆ ನೆರವಾಗಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಪ್ರೇಮ, ಪುಟ್ಟತಾಯಮ್ಮ, ಪುಟ್ಟಮಂಚಮ್ಮ, ಶಿವಸ್ವಾಮಿ, ಹಾಲು ಉತ್ಪಾದಕರ ಕಾರ್ಯದರ್ಶಿ ಹೇಮಂತ್ ಕುಮಾರ್, ಸಾಮಿಯಾನ ಸೆಂಟರ್ ಮಾಲೀಕರಾದ ಶ್ರೀಕಂಠ, ಶಿವರಾಜ್, ಆಟೋ ಡ್ರೈವರ್ ಚಂದನ್, ಶಿವಮೂರ್ತಿ, ದಾಸ್ ಪ್ರಕಾಶ್, ಸುನಿಲ್ ಕುಮಾರ್ ಸೇರಿದಂತೆ ಹಲವು ಗ್ರಾಮದ ಮುಖಂಡರುಗಳು ಕತ್ವಾಡಿಪುರದ ಜನರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಹೇಳಿ ಹೇಳಿ.
ಅವಾಗಲಿಂದ ಜಾಸ್ತಿ ಆಗಿತ್ತು, ಬಂದಿತ್ತು. ಇವಾಗ ಈಗ ಬೆಳಿಗ್ಗೆಯಿಂದ ಇಷ್ಟು ಜಾಸ್ತಿ ಆಗದೆ ಸರ್ ಹೊಳ.
ಮತ್ತೆ ಜಾಸ್ತಿ ಆಗ್ಬೋದಾ?
ಹ್ಞೂ, ಬರ್ಬೋದು. ಮಾತಾಡ್ತಿರೋ ಅಲ್ಲಿ ಹೇಳ್ತಾವ್ರ, ಅಲ್ಲಿ ಆಟ ಸಾಡಲ್ಲೆಲ್ಲ ಹೇಳ್ತಾವ್ರ, ಮಾತಾಡ್ಬೋದು ಅಂತ. ಏ, ಬರ್ತದೆ
ಜಾಸ್ತಿ ಆಗುತ್ತೆ, ಮಳೆ ಬರ್ತಾ ಆಯ್ತಲ್ಲ.
ಹ್ಞೂ.
ಪ್ರೇಮ ಅಂತ. ಆದರೆ ಪ್ರತಿದಿನ ಏನು ನೀರಿನ ಸಮಸ್ಯೆ ಇಲ್ಲ. ಇವಾಗ ನೀರಿನ ಅವಶ್ಯಕತೆ ಅಂತಂದರೆ ಹೊಳೆ ಬಂದಿರೋದ್ರಿಂದ ನೀರಿನ ಅವಶ್ಯಕತೆ ನಮ್ಗೆ ಇದೆಲ್ಲ ಸೌಲಭ್ಯ ಸಿಗ್ತಾ ಇಲ್ಲ. ನೀರು ಹತ್ರದಲ್ಲಿರೋದ್ರಿಂದನೂ ನಮಗೆ ತುಂಬ ಕತ್ವಾಡಿಪುರ ಗ್ರಾಮಕ್ಕೆ ತುಂಬಾ ತೊಂದರೆ ಆಯ್ತದೆ ಮಳೆಯಿಂದ. ಮಳೆ ಯಾವ ರೀತಿ ಸಂಭವಿಸ್ತದೆ ಅದಂತೂ ಗೊತ್ತಿಲ್ಲ. ಹೊಳೆ ಅಂತೂ ಊರೊಳಗಡೆ ನುಗ್ಗ ಅಂತ ಸಮಸ್ಯೆ ಜಾಸ್ತಿ ಇದೆ.
ಸುಮಾರು ಎಷ್ಟು ಮನೆ ಇದೆ ಇಲ್ಲಿ?
ಸುಮಾರು ಒಂದು ನಾನ್ನೂರು ಐನೂರು ಮನೆವರೆಗೂ ಇದೆ ಸರ್, ಎಲ್ಲ ಕಡೆಯಿಂದ.
ಅಷ್ಟು ಮನೆಯವರೆಗೂ ನೀರು
ಅಂದರೆ ನಾವು ಹತ್ರದಲ್ಲಿದ್ದೀವಿ, ನಮಗೆ ದೂರ ಸ್ವಲ್ಪ ದಿನ ಸ್ವಲ್ಪ ದೂರ ಇರೋರ್ಗೇನು ಅಷ್ಟು ಸಮಸ್ಯೆ ಇಲ್ಲ.
ಒಳ ಬರೋದ್ರಲ್ಲಿ ಬರುತ್ತೆ.
ಹಂಗಾಗಿ ಈಗ ಪ್ರವೇಶ ಹೊಳೆ ಪ್ರವೇಶ ಜಾಸ್ತಿ ಆಯಿತು ಅಂದ್ರೆ ಈ ಕಡೆಯಿಂದ ನುಗ್ಗ ಅಂತ ಸಮಸ್ಯೆ ಇದೆ. ಹೊಲತಟ್ ಹೊಲ ಹೊಲ ಹೊಲಗಳಿದೆ, ಹೊಲ ಕಡೆಯಿಂದನೂ ನುಗ್ಗ ಅಂತ ಸಮಸ್ಯೆ ಇದೆ, ಮೇಲ್ಗಡೆಯಿಂದನೂ ಬರುತ್ತೆ ನೀರು. ಹಂಗಾಗಿ ನಮಗೂ ತುಂಬಾ ಪ್ರಾಣಾಪಾಯನೇ ಇದೆ ಸರ್.
ಯಾವ ಊರು ಇದು?
ಇದು ಕತ್ವಾಡಿಪುರ ಸರ್, ನಂಜನಗೂಡು.
ನಂಜನಗೂಡು ಟೌನಿಂದ ಎಷ್ಟು ಕಿಲೋಮೀಟರ್ ಆಯ್ತದೆ?
ಒಂದು ಐದು ಕಿಲೋಮೀಟ್ರ್ ಆಗ್ಬೋದು ಸರ್, ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ.